ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಮೇನ್ ಆಗಿ ಬಂದು ನಿಮ್ಮೆಲ್ರಿಗೂ ಗೊತ್ತೇ ಇದೆ, ನನ್ನ ಮೈದುನನ ಎಂಗೇಜ್ಮೆಂಟ್ ಸೀರೀಸ್ ಬರ್ತಾ ಇದೆ. ಅಂದರೆ ಎಂಗೇಜ್ಮೆಂಟ್ ಇನ್ನೇನು ನೆಕ್ಸ್ಟ್ ಮಂತ್ ಎಂಗೇಜ್ಮೆಂಟ್ ಇದೆ. ಸೊ Engagementಗೆ ತುಂಬ ಶಾಪಿಂಗ್ ಮಾಡೋದಿದೆ. ಆ್ಯಂಡ್ ಲಾಸ್ಟ್ ವ್ಲಾಗ್ ಅಥವಾ ಅದು ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರಾ, ಮದುವೆ ಹೆಣ್ಣಿಗೆ ಸ್ಯಾರಿ ಶಾಪಿಂಗ್ ಎಲ್ಲ ಮಾಡಿದ್ವಿ. ಆ್ಯಂಡ್ ಇವಾಗ ನನ್ನ ಮೈದುನಿಗೆ ಅವರಿಗೆ ಬಟ್ಟೆ ಶಾಪಿಂಗ್ ಮತ್ತು ಮಕ್ಕಳಿಗೆ ಬಟ್ಟೆ ಶಾಪಿಂಗ್. ಸೊ ಆಲ್ಮೋಸ್ಟ್ ಹೇಳಬೇಕು ಅಂದರೆ ಶಾಪಿಂಗ್ ಶಾಪಿಂಗೇ ನಡೀತಾ ಇದೆ. ಸೊ ಎಸ್, ಇವತ್ತು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ಬಟ್ಟೆ ಎಲ್ಲ ತಗೋಬೇಕಾಗಿತ್ತು ಮಕ್ಕಳಿಗೆ, ಸುಮಂತ್ಗೆ, ಎಲ್ರಿಗೂ. ಸೊ ಅದಕ್ಕೇ ಇವತ್ತಿನ ವ್ಲಾಗ್ನ ಒಂದು ಶಾಪಿಂಗ್ ವ್ಲಾಗ್ ಆಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Engagement shopping vlog. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ. ಸೊ ಆದಷ್ಟು ಲೈಕ್ ಈ ಥರ ಎಲ್ಲ ವೀಡಿಯೋಸ್ನು ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಲೈಕ್ ಈ ಮದುವೆದು ಕಂಪ್ಲೀಟ್ ಪ್ರತಿಯೊಂದು ಶಾಸ್ತ್ರನೂ, ನಾವು ಹುಡುಗಿ ಮನೆಗೆ ಹೋಗಿದ್ದ ಶಾಸ್ತ್ರ, ಹುಡುಗಿ ನಮ್ಮ ಮನೆಗೆ ಬ ಹುಡುಗಿ ಕಡೆಯವರು ನಮ್ಮ ಮನೆಗೆ ಬಂದಿದ್ದ ಶಾಸ್ತ್ರ, ಆ್ಯಂಡ್ ಹುಡುಗಿ ಕಡೆಯವರು ನಮ್ಮ ಮನೆಗೆ ಬಂದಿದ್ದ ಶಾಸ್ತ್ರದಲ್ಲಿ ತುಂಬ ಜನ ನನಗೆ ಕಾಮೆಂಟ್ ಮಾಡಿದ್ದೇನಪ್ಪ ಅಂದರೆ, ಹುಡುಗಿ ಮದುವೆಗೆ ಮುಂಚೆನೇ ನಿಮ್ಮ ಮನೆಗೆ ಬಂದಿದ್ರ ಸುಪ್ರಿಯಾ ಅಂತೆಲ್ಲ. ಇಲ್ಲ ಇಲ್ಲ, ಅವ್ರು ನಮ್ಮ ಮನೆಗೆ ಬಂದಿಲ್ಲ, ಜಸ್ಟ್ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಬರ್ತಾರಲ್ಲ ಮನೆ ನೋಡೋದಕ್ಕೆ ಅಂತ. ಸೊ ಅದಕ್ಕೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಬಂದಿದ್ರು ಅಷ್ಟೇ. ಆ್ಯಂಡ್ ಅದಾದ ನಂತರ ಎಂಗೇಜ್ಮೆಂಟ್ ಸ್ಯಾರಿ ಶಾಪಿಂಗ್, ಸೊ ಈ ಥರ ಎಲ್ಲ ತುಂಬ ಇತ್ತು. ಸೊ ಎಲ್ಲ ಪ್ರತಿಯೊಂದು ನೋಡ್ಕೊಂಬಂದಿರ್ತೀರಾ ಅಂತ ಅನ್ಕೊತೀನಿ. ನೋಡಿಲ್ಲ ಅಂದರೆ ಡೆಫಿನೆಟ್ಲಿ ಹೋಗಿ ಒಮ್ಮೆ ಚೆಕ್ಔಟ್ ಮಾಡಿ. ಸೊ ನನ್ನ ತಂಗಿಯ ಮದುವೆ ಸೀರೀಸ್ನ ಎಲ್ಲರೂ ತುಂಬ ಜಾಸ್ತಿ ಎಂಜಾಯ್ ಮಾಡಿದ್ರಿ. ಅದೇ ರೀತಿಯಾಗಿ ನನ್ನ ಮೈದನನ ಎಂಗೇಜ್ಮೆಂಟ್ ಸೀರೀಸ್ ಮತ್ತು ಮದುವೆ ಸೀರೀಸ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಸೊ ಆದಷ್ಟು ನನ್ನಿಂದ ಆದಷ್ಟು ಪ್ರತಿಯೊಂದು ರೆಕಾರ್ಡ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. If by chance ಏನಾದರೂ ಮಿಸ್ ಮಾಡಿದ್ದಿದ್ರೆ ಅದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ, ಹಾಗೂ ಇನ್ನೂ ಯಾವ ರೀತಿಯಾದಂಥ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ ಅದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಆ್ಯಂಡ್ ಫ್ರೆಂಡ್ಸ್, ನನ್ನ ಈ ಒಂದು ವೀಡಿಯೋಸ್ನ ನೀವು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಬೋದು. ಸೊ that ಯಾರ ಮನೇಲಾದ್ರೂ ಬೇರೆಯವರು ಅಂದರೆ ಈ ಥರ ಅವ್ರ ಮನೇಲೂ ಕೂಡ ಬೈ ಚಾನ್ಸ್ ಮದುವೆ ಪ್ರಿಪರೇಷನ್ಸ್ ನಡೀತಾ ಇದ್ದರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. Because ನಾನು ಆದಷ್ಟು ಎಲ್ಲನೂ ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನಾವು ಸ್ಯಾರೀಸ್ ಎಲ್ಲಿ ತಗೊತೀವಿ, ಎಲ್ಲಿ ಚೆನ್ನಾಗಿರೋದು ಸಿಗುತ್ತೆ, ಅಫೋರ್ಡೆಬಲ್ ಪ್ರೈಸಲ್ಲಿ ಎಲ್ಲಿ ಸಿಗುತ್ತೆ, ಬ್ಲೌಸ್ ಎಲ್ಲಿ ಅಫೋರ್ಡೆಬಲ್ ಪ್ರೈಸಲ್ಲಿ ಸ್ಟಿಚ್ ಮಾಡಿಸ್ಬೋದು. ಸೊ ಈ ರೀತಿಯಾದಂಥ ತುಂಬ ಇನ್ಫಾರ್ಮೇಷನ್ಸ್ ಎಲ್ಲ ಶೇರ್ ಮಾಡ್ಕೊತಾ ಇರ್ತೀನಲ್ವಾ. ಸೊ ಅದಕ್ಕೇ ಪ್ರತಿಯೊಂದನ್ನು ಮಿಸ್ ಮಾಡ್ದಂತೆ ನೋಡಿ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡ್ಕೊಳ್ಳಿ, ಆಯಿತಾ? ಆ್ಯಂಡ್ ಇದುವರೆಗೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಂತೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರಿಪ್ಷನ್ ತುಂಬ ಇಂಪಾರ್ಟೆಂಟ್. ಸೊ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿದಷ್ಟು ನಾವು ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ ಇದೇ ರೀತಿಯಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಬೋದು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಇವಾಗ ಬನ್ನಿ ಹೊರಡೋಣ. ಸೊ ಎಲ್ಲೋ ಎಲ್ಲರೂ ರೆಡಿ ಆಗಿದ್ದೀವಿ, ಎಲ್ಲರೂ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋನಲ್ಲಿ ಇನ್ನೊಬ್ರು ಗೆಸ್ಟ್ ಅಪಿಯರೆನ್ಸ್ ಕೂಡ ಬರ್ತಾ ಇದ್ದಾರೆ. ಸೊ ಯಾರಪ್ಪ ಅಂದರೆ ಕೃತಿಕಾ, ಮದುವೆ ಹೆಣ್ಣು. ಸೊ ಅವರು ಕೂಡ ಬರ್ತಾ ಇದ್ದಾರೆ ಜೊತೆಲಿ. ಸೊ ಒಂಥರ ಚೆನ್ನಾಗಿರುತ್ತೆ ಅವ್ರ ಜೊತೆ. ಯಾವತ್ತೂ ಈ ಥರ ವೀಡಿಯೋಸ್ ಎಲ್ಲ ಮಾಡಿಲ್ಲ ನಾನು. ಸೊ ತುಂಬ ಡಿಫ್ರೆಂಟ್ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಪ್ರತಿಯೊಂದನ್ನು ತಿಳ್ಕೊಳ್ಳೋದಕ್ಕೆ. ಆ್ಯಂಡ್ ಬನ್ನಿ ಇವಾಗ ಹೊರಡೋಣ.
ಸೊ ಫ್ರೆಂಡ್ಸ್, ಹೊರಟ್ವಿ ನಾವು ಮೈಸೂರಿಗೆ. ಆ್ಯಂಡ್ ಕೃತಿಕಾ ಕೂಡ ಬಂದಾಗಿತ್ತು. ನನ್ನದು ರೆಕಾರ್ಡ್ ಮಾಡೋದೇ ಮರ್ತೋಯ್ತು, ಕ್ಲಿಪ್ಪಿಂಗ್ ತೊಗೊಳ್ಳೋದೇ ಮರ್ತೋಯ್ತು. ಸೊ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಒಂದು ಡಿಸ್ಕ್ಲೈಮರ್ ಕೊಡಬೇಕಿತ್ತು. ಏನಪ್ಪ ಅಂದರೆ, ಈ ಇಡೀ ವಿಡಿಯೋನಲ್ಲಿ ನೀವೆಲ್ಲೂ ಕೃತಿಕಾ ಫೇಸ್ನ ನೋಡೋದಿಲ್ಲ. ಸ್ವಲ್ಪ ಪ್ರೈವಸಿ ರೀಸನ್ಸಿಂದ ಅವ್ರ ಫೇಸ್ನ ನಾನು ತೋರಿಸ್ತಾ ಇಲ್ಲ. ಸೊ I hope ನೀವೆಲ್ಲರೂ ಅರ್ಥ ಮಾಡ್ಕೊತೀರಾ. ಓಕೆ ಫ್ರೆಂಡ್ಸ್, ರೀಚ್ ಆದ್ವಿ ನಾವು ಮೈಸೂರಿಗೆ. ಆ್ಯಂಡ್ ಮೈಸೂರು ರೀಚ್ ಆಗಿದ ತಕ್ಷಣ ನಾವು ಫಸ್ಟ್ ಬಂದಿದ್ದು ಬಂದು ಈ ಒಂದು ರೋಡ್, ಲೈಕ್ ಇದು ಬಂದು ದೇವರಾಜ್ ಅರಸು ರೋಡ್ ಅಂತ ಕರೀತಾರೆ. ಸೊ ಇಲ್ಲಿ ಬಂದು ತುಂಬಾ ಶಾಪ್ಸ್ ಇದೆ ಮತ್ತು ಎಲ್ಲ ಥರದ ಬ್ರ್ಯಾಂಡ್ಸ್, ಲೈಕ್ ಈ ಥರ ಒಳ್ಳೊಳ್ಳೆ ಬ್ರ್ಯಾಂಡ್ಸ್ ಶಾಪ್ಸ್ ಕೂಡ ಇದೆ. ಮತ್ತು ತುಂಬ ಈ ಥರ ಲೈಕ್ ಪಾರ್ಟಿ ವೇರ್ ಅಥವಾ ವೆಸ್ಟರ್ನ್ ವೇರ್ ಮತ್ತು ಈ ಥರ ಎತ್ನಿಕ್ ವೇರ್, ಎಲ್ಲ ಥರದ ಬಟ್ಟೆಗಳಿಗೂ ತುಂಬಾ ಆಪ್ಷನ್ಸ್ ಇತ್ತು. ಸೊ ಫಸ್ಟ್ ನಾವು ಬಂದಿದ್ದು ಬಂದು ಎತ್ನಿಕ್ಸ್ ಕಿಂಗ್ ಅಂತ ಈ ಒಂದು ಶಾಪಲ್ಲಿ ನೋಡೋಣ ಅಂತ ಅಂದ್ಕೊಂಡು ಬಂದ್ವಿ. ಸುಮಂತ್ ಗೊತ್ತಿಲ್ಲ, ಇದನ್ನ ಪ್ರಾಬ್ಲಿ ಎಲ್ಲ ನೋಡಿದ್ರು ಅನ್ಸುತ್ತೆ. ಸೊ ಇಲ್ಲಿಗೆ ಹೋಗೋಣ ಫಸ್ಟ್ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ಆ್ಯಂಡ್ ಸಿಂಬಾ ಕೂಡ ಮಲಗಿದ್ದ. ಸೊ
ಬ್ಲೂ ಕಲರಲ್ಲಿ
ನೇವಿ ಬ್ಲೂ ಸಿಗುತ್ತೆ.
Light blue.
ಇದಕ್ಕೆಲ್ಲ ಲೈಟ್ ಕಲರ್ ಸಿಗಲ್ವಾ?
ಈ ಬ್ಲೂ ಬರುತ್ತೆ, ಇಲ್ಲಾಂದ್ರೆ ಪಿಕಾಕ್ ಬ್ಲೂ. ಇಲ್ಲಿ ಯಾಕೆ ಪಿಕಾಕ್ ಬ್ಲೂ ಬಂದು ಅದು
ಯಾವುದು
ಇಲ್ಲಾಂದ್ರೆ ಒಳಗಡೆ ಬನ್ನಿ ಬಟ್ಟೆ
ಇಲ್ಲ ನಾನು
ಹಾಂ, ಇದು ತುಂಬ ಚೆನ್ನಾಗಿ ಕಾಣುತ್ತೆ, ಸಖತ್ತಾಗಿ ಕಾಣುತ್ತೆ.
ಆಲ್ಟ್ರೇಷನ್ ಎಲ್ಲ ಮಾಡಿ.
ಇದು ಉದ್ದ ಆಯ್ತಲ್ವ? ಇದು ತುಂಬಾ ಶರ್ಟ್ ಇಲ್ಲ.
ಅಲ್ಲಲ್ಲೇ ಕೇಳಿ.
ಸ್ಲೀವ್ಸ
ಹಿಂಗೆ ಇದೆ.
ಹ್ಮ್
ಅಷ್ಟೇ ಬರುತ್ತೆ.
ಇಲ್ಲಿ ಗಂಟೆ ಬರುತ್ತೆ ಶರ್ಟ್.
ಏ,
ಇಷ್ಟ ಕೃತಿಕಾ, ಇಷ್ಟ ಆಯ್ತಾ? ಈ ಥರ ಚೆನ್ನಾಗಿ ಕಾಣುತ್ತೆ, ಈ ಥರ ಸಖತ್ತಾಗಿ ಕಾಣುತ್ತೆ.
ಈ ತರನೇ ಸಾಕು.
ಆ್ಯಕ್ಚುಲಿ Engagementಗೆ ಅದೇ ಥರ ಹಾಕೊಳ್ಳೋದು.
ಅಲ್ಲ, ಅವ್ರು ಕೊಡಿ, ಅವ್ರಿಗೆ ತೋರಿಸಿ, ಅದನ್ನ ಹೇಳಿ ಅವ್ರ ರೆಫರೆನ್ಸ್ ಈ ಥರದ್ದು ಬೇಕಂತ.
ತೋರಿಸಿ ತಿರುಗಿ.
ಸರ್.
ರಾಜ ಮಹಾರಾಜ ಯುವರ್ಸ್ ಯುವರ್ಸ್
ಇವಾಗ
ಯುವರ್ಸ್.
ಸ್ಯಾರಿ ತೋರಿಸಿ ಅದು.
ಇದು ಚೆನ್ನಾಗಿದೆ ಅಲ್ವಾ?
ಹ್ಮ್
ಹಾಂ, ನೋಡಿ, ಚೆನ್ನಾಗೈತೆ ಇದು. ಹಾಕಿ ನೋಡಿ.
ಇದು ಅದ್ ಮೇಲ್ಗಡೆ ಹಾಕೋದು.
ಏನು? ಅದೇ ಮೇಲ್ಗಡೆ ಹಾಕಿ ನೋಡಿ, ನಿಂಗೆ ಸೈಜ್ ಆಗುತ್ತೆ ಕರೆಕ್ಟಾಗಿ.
ಚೆನ್ನಾಗಿ ಕಾಣುತ್ತೆ ಇದನ್ನು ತುಂಬ.
ಹಾಕಿ ನೋಡು.
ಪುನೀ, ಸುಮಂತನ ಮದುವೆಗೆ ಇದೇ ಥರ ತಗೋ ನೀನು, ತಗೋ.
ನಾನು ಎರಡು ಪಂಚೆ ಹಾಕೊಂಡು ಇದು ವೈಟ್ ಸರಿ.
ಬೆಳಗ್ಗೆ ಪಂಚೆ ಹಾಕೊಳ್ಳುವಂತೆ, ನೈಟ್ ಇಲ್ಲಿ.
ಬೆಳಗ್ಗೆ ಕಾಮನ್ ಅದೇ ಎಲ್ರಿಗೂ.
ಹ್ಮ್
ಬೇರೆ ಕಲರ್ ಸಿಗತ್ತೆ ನಿಮಗೆ.
ತೋರಿಸಿ ಯಾವ ಕಲರ್.
ಏನ್ ಮಾಡ್ತಿದ್ಯಾ?
ಏಯ್.
ಡಿಕ್ಟೋ ಡಿಕ್ಟೋ ನಿಮ್ಮ ಥರದ್ದೇನೆ ಒಂದು ಇವ್ರಿಗೆ. ಆ ಇದನ್ನ ಹಾಕೊಂಡ್ರೆ, ಕುರ್ತಾ ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ.
ನನ್ಗೆ ಇನ್ನೊಂದು ಸೈಜ್ ಬೇಕೇನೋ ಜಾಸ್ತಿ.
ಆಯ್ತು, ಸಣ್ಣಾಗಿ ಫಿಫ್ಟೀನ್ ಡೇಸಲ್ಲಿ ಒಂದು ಸ್ವಲ್ಪ.
ಫಿಫ್ಟೀನ್ ಡೇಸಲ್ಲಿ ಸಣ್ಣ ಆಯ್ತು. ಫಿಫ್ಟೀನ್ ಡೇಸ್ ತಗೊಂಡು ಹೋಗ್ಬಿಟ್ಟು ಸೈಜ್ ದೊಡ್ಡದಾಗ್ಬಿಟ್ರೆ ಇನ್ನೊಂದು ಸ್ವಲ್ಪ.
ಏನಿಲ್ಲ, ಇವಾಗಲೂ ಕರೆಕ್ಟಾಗಿದೆ, ಕರೆಕ್ಟಾಗಿದೆ. ಕುರ್ತಾ ಮೇಲೆ ಹಾಕಿ ನೋಡಿ, ಫುಲ್ ಹಾಕಿ ಬನ್ನಿ. ಇಲ್ಲೇ ಇದೆಯಲ್ಲ ಇದು,
ಹಾಕ್ಬೇಡ ಇರು.
ಅದಕ್ಕೆ ಮ್ಯಾಚಿಂಗ್ ಅವರೇ ಕೊಡ್ತಾರಲ್ವಾ?
ಏನೋ ಅಲ್ಲಿ ಕೊಟ್ಟಿದ್ದಾರಲ್ಲ ಕುರ್ತಾ, ಕುರ್ತಾ ಕೊಟ್ಟಿದ್ದಾರಲ್ಲ ಅಲ್ಲಿ, ಅಲ್ಲಿ ಹಿಡ್ಕೊಂಡು ನಾನೇ ಮಾಡ್ಲಾ?
ಯಾವುದು ಎಲ್ಲ ಯಾವುದು?
ರೈಟಾ?
ಫುಲ್ ಹಾಕೊಂಬ
ಅದನ್ನ ಅದನ್ನ ಅದ್ರ ಮೇಲೆ ಇಡ್ರಿ. ಅದು ಕುರ್ತಾ ತೆಗೀದ ಚೆನ್ನಾಗಿದೆ, ಇದು ಮ್ಯಾಚ್ ಆಗುತ್ತೆ ಒಂದು ಸ್ವಲ್ಪ ಆಲ್ಮೋಸ್ಟ್.
ನೋಡಿ, ಇದೊಂದು ಆಮೇಲೆ ಅದು ಮಾಡ್ತೀನಿ, ಮ್ಯಾಚ್ ಆಗತ್ತೆ.
ಹಾಂ, ಇದು ಸ್ವಲ್ಪ ಮ್ಯಾಚ್ ಆಗುತ್ತೆ ಅನ್ಸುತ್ತಲ್ಲ ಸೀರೆಗೆ, ಆಗಲ್ವಾ?
ಚೌಬೀಸ್. ಹ್ಞೂ, ಬೋಲೋ.
ಬ್ಲೂಯಿಶ್ ಟೋನ್ ಎಲ್ಲ ಇದರಲ್ಲಿ.
ಬ್ಲೂಯಿಶ್ ಇದೆ ಅದು ಸ್ವಲ್ಪ.
ಹ್ಞೂ
ಮತ್ತೆ ಈ ಥರದ್ದೆಲ್ಲ ಬೇಡ ನೀವು ಮನೆ.
ಆಯಿತು. ಆ್ಯಕ್ಚುಲಿ ಇದೆರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಇದೆರಡು ಕಾಂಬಿನೇಷನ್ ಚೆನ್ನಾಗಿರುತ್ತಲ್ವಾ? ಸುಮಂತನ ಬಟ್ಟೆ ಶಾಪಿಂಗ್ ತುಂಬ ಜೋರಾಗಿ ನಡೀತಾ ಇತ್ತು, ನೋಡ್ಬೋದು ನೀವು. ಸೊ ಅವರು ಡಿಸೈಡ್ ಮಾಡ್ಕೊಂಬಂದಿದ್ರು, ಲೈಕ್ ಈ ಥರ ಮೋದಿ ಕೋಟ್ ಥರ ತೊಗೋಬೇಕು ಅಂತ ಹೇಳಿಬಿಟ್ಟು, ಶೇರ್ವಾನಿ ವಿತ್ ಮೋದಿ ಕೋಟ್ ಬರುತ್ತಲ್ಲ ಆ ಥರ ಇದರಲ್ಲಿ ತೊಗೋಬೇಕು ಅಂತ. Because actually ಅದು ಆ ಥರ ಕೃತಿಕನ್ ಸ್ಯಾರಿಗೆ ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು. ಸೊ ಅವರಿಬ್ಬರು ಅದೇ ರೀತಿಯಾಗಿ ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಆ್ಯಂಡ್ ಇಲ್ಲಿ ಬಂದು ತುಂಬಾ ಕಲೆಕ್ಷನ್ಸ್ ಎಲ್ಲ ಇತ್ತು, ಬಟ್ ನಮಗೆ ಬೇಕಾಗಿರುವಂಥ ಕಲರ್ ಸಿಗಲಿಲ್ಲ. Because ನಾವು ಎಕ್ಸಾಕ್ಟಾಗಿ ಕೃತಿಕಾ ಸ್ಯಾರಿ ಯಾವ ಕಲರ್ ಇದೆಯೋ ಆ ಕಲರಲ್ಲಿ ಮ್ಯಾಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಆ್ಯಂಡ್ ಸೊ ಆ ಕಲರ್ ಎಕ್ಸಾಕ್ಟ್ ಆ ಕಲರ್ ಕಾಂಬಿನೇಷನ್ ನಮಗೆ ಸಿಗಲಿಲ್ಲ. ಬಟ್ ತುಂಬ ಕಲೆಕ್ಷನ್ಸ್ ನೋಡಿದ್ವಿ ಈ ಅಂಗಡಿಯಲ್ಲಂತೂ. ಲೈಕ್ ಲಿಟ್ರಲಿ ನಾನಂತೂ ಹೇಳ್ಬೋದು ಆಲ್ಮೋಸ್ಟ್ ಸುಮನ್ ಸೈಜಲ್ಲಿರುವಂಥ ಎಲ್ಲ ಮೋದಿ ಕೋಟ್ಸ್ ಕಲೆಕ್ಷನ್ಸ್ನು ನೋಡಿಬಿಟ್ವಿ. ಸೊ ಇವಾಗ ಚೂಸ್ ಮಾಡುವಂಥ ಟೈಮ್, ಯಾವ ಚೆನ್ನಾಗಿದೆ ಯಾವ ಚೆನ್ನಾಗಿಲ್ಲ ಅಂತ.
ಏನಪ್ಪ, ನೀನು ಯಾಕೆ ಚಪ್ಪಲಿನ?
ಹೆಂಗಿದೆ ಅದಕ್ಕೂ
ಫಸ್ಟಲ್ಲೇ ಚೆನ್ನಾಗಿದೆ. ಯಾವ ಸೈಜ್?
ಅದು ಇನ್ನೊಂದು ಹಿಂದೆ ಹಾಕಿ.
ಇದಕ್ಕೆ ಮುಂಚೆ ಹಾಕಿದ್ದು ಕೋಟು, ಅದು ಚೆನ್ನಾಗಿದೆ. ಇದು ಓಕೆ, ಪರವಾಗಿಲ್ಲ. ಬಟ್ ಇದಕ್ಕೆ ಫಸ್ಟ್ ಕಾಂಬಿನೇಷನ್ ಹಾಕಿದ್ರಲ್ಲ, ಅದಷ್ಟು ಚೆನ್ನಾಗಿರಲಿಲ್ಲ. ಆ ಮರೂನ್ ಕಲರು ಹಾಕೊಳ್ಳಿ, ಮರೂನ್ ಕಲರ್ ಹಾಕೊಳ್ಳಿ.
ಇದಾ
ಹ್ಞೂ ಹಾಕೊಳ್ಳಿ ಸುಮ್ಮನೆ ನೋಡೋಣ. ಮ್ಯಾಚ್ ಆಗಲ್ಲ, ಬಟ್ ಹಾಕೊಂಡು ನೋಡಿ ಅಷ್ಟೇ.
ಆಡ್ಕೊಬಿಟ್ಟಾರಪ್ಪ
ಹಾಂ
ಸಣ್ಣ ಆಗ್ಬೇಕು ನೀನು ಇನ್ನು ಹದಿನೈದು ದಿನದಲ್ಲಿ.
ಹ್ಞೂ ಕುಯ್ಕೊಬಿಡ್ತೀನಿ ಎಲ್ಲ.
ನೋಡಿದ್ರಲ್ಲ, ಒಂದಷ್ಟು ಕಲೆಕ್ಷನ್ಸ್ನ ನೋಡಿದ್ವಿ, ಒಂದಷ್ಟು ಪಾಪ ಟ್ರಯಲ್ ಕೂಡ ಮಾಡ್ತಾಯಿದ್ರು ಸುಮಂತ್, ಅಷ್ಟು ಪೇಷನ್ಸಿಂದ ಟ್ರಯಲ್ ಮಾಡ್ತಾಯಿದ್ರು ಸೀರಿಯಸ್ಲಿ. ಬಟ್ ಏನಪ್ಪ ಅಂದರೆ ಸುಮಂತ್ ಒಂದು ಸ್ವಲ್ಪ ಹೈಟು ಫಿಟ್ ಎಲ್ಲ ಚೆನ್ನಾಗಿದ್ದಾರೆ ಆಯಿತಾ. ಸೊ ಅವ್ರಿಗೆ ಪ್ರಾಪರಾಗಿ ಇರಬೇಕು ಅನ್ನೋ ಥರ ಹುಡುಕ್ತಾ ಇದ್ವಿ. ಮತ್ತು ಮೇನ್ ನಮ್ದೇನಪ್ಪ ಅಂದರೆ ಕಾಂಬಿನೇಷನ್, ಸ್ಯಾರಿ ಜೊತೆ ತುಂಬ ಒಳ್ಳೆ ಕಾಂಬಿನೇಷನಲ್ಲಿ ಹೋಗಬೇಕು ಅಂತ ಅಂದ್ಕೊಂಡು ತುಂಬಾ ಸರ್ಚ್ ಮಾಡ್ತಾಯಿದ್ವಿ. ಸೊ ಪುನೀತ್ ಕೂಡ ಒಂದಷ್ಟು ಅಲ್ಲಿ ಅಲ್ಲಿಂದ ಇಲ್ಲಿಂದೆಲ್ಲ ತೊಗೊಂಬಂದು ತೋರಿಸ್ತಾಯಿದ್ರು, ಇದನ್ನು ನೋಡು ಇದನ್ನು ನೋಡು ಅಂತ ಹೇಳಿ. ಫೈನಲಿ ಯಾವುದನ್ನು ಸೆಲೆಕ್ಟ್ ಮಾಡಿದ್ವಿ ಅಂತ ನಾನು ನಿಮಗೆ ಮುಂದೆ ತೋರಿಸ್ತೀನಿ. ಸೊ ನನಗೆ ಈ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಲೈಕ್ ಸ್ವಲ್ಪ ಒಳಗಡೆ ಕುರ್ತಾ ಬಂದ್ಬಿಟ್ಟು ಇನ್ನೊಂಚೂರು ಲೈಟ್ ಶೇಡಲ್ಲಿ ಹಾಕಿದ್ರೆ ಇದು ಕೂಡ ಚೆನ್ನಾಗಿರ್ತಿತ್ತು. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಇಲ್ಲಿ ಯಾರೋ ಒಬ್ಬರು ನೋಡ್ತಾಯಿದ್ರು ಬಟ್ಟೆನ, ನೋಡ್ತಾ ಇರಬೇಕಾದ್ರೆ ಅವ್ರ ಹತ್ರ ಹೋಗ್ಬಿಟ್ಟು ಒಂದು ನಿಮಿಷ ಅಂತ ಹೇಳ್ಬಿಟ್ಟು ಅವರು ನೋಡ್ತಾ ಇದ್ದ ಬಟ್ಟೆನ ಈಸ್ಕೊಂಬಂದ್ಬಿಟ್ಟೆ. ಲೈಕ್ ಲಿಟ್ರಲಿ ಆಮೇಲೆ ನನಗೆ ಎಂಬ್ಯಾರಸ್ ಆಯ್ತಿತ್ತು ನಾನು ಏನು ಮಾಡಿದೆ ಅಂತ. ಬಟ್ ಸೀರಿಯಸ್ಲಿ ಅಷ್ಟು ಕಲೆಕ್ಷನ್ಸಲ್ಲಿ ನಮಗೆ ಯಾವುದೂ ಇಷ್ಟ ಆಗ್ತಾ ಇರಲಿಲ್ಲ. ಲೈಕ್ ತುಂಬ ಜಾಸ್ತಿ ಲೈಕ್ ವಾವ್ ಅನ್ನೋ ಥರ ಯಾವುದೂ ಅನ್ನಿಸ್ತಿರ್ಲಿಲ್ಲ. ಸೊ ಆ್ಯಂಡ್ ಮಕ್ಕಳಂತೂ ಫುಲ್ಲು ಕೆಳಗಡೆ ಮೇಲ್ಗಡೆ ಎಲ್ಲ ಬಿದ್ದು ಗಿದ್ದು ಆಟ ಆಡ್ತಾಯಿದ್ರು. ಹೇಗೂ ಆಟ ಆಡಲಿ, ಫಸ್ಟು ಒಂದು ಬಟ್ಟೆ ಸೆಲೆಕ್ಟ್ ಆಗಿಬಿಟ್ರೆ ಸಾಕಲ್ಲಪ್ಪ ಅಂತ ಅನ್ನಿಸ್ಬಿಟ್ಟಿತ್ತು ನಮಗಂತೂ. ಅದಾದ ನಂತರ ಮತ್ತೆ ಇನ್ನೂ ಬೇರೆ ಬೇರೆ ಶಾಪ್ಸ್ನ ಕೂಡ ನೋಡೋಣ ಅಂತ ಹೇಳಿಬಿಟ್ಟು ಇನ್ನೊಂದು ಶಾಪಿಗೆ ಬಂದ್ವಿ. ಸೊ ಇಲ್ಲಿ ಬಂದು ಒಂದು ಸ್ವಲ್ಪ ಪ್ರೈಸ್ ಫಿಕ್ಸ್ ಪ್ರೈಸ್ ಇತ್ತು ಆ್ಯಂಡ್ ತುಂಬ ಜಾಸ್ತಿ ಕಲೆಕ್ಷನ್ಸ್ ಏನೂ ಇರಲಿಲ್ಲ. ಬಟ್ ಒಂದೆರಡು ನೋಡಿದ್ವಿ, ನಮ್ಗೆ ಅದು ಯಾವುದು ಜಾಸ್ತಿ ಇಷ್ಟ ಆಗಲಿಲ್ಲ. ಮತ್ತು ನಾವು ಈ ಥರ ಮೋದಿ ಕೋಟ್ ಥರ ಕೇಳ್ತಾ ಇದ್ವಿ, ಸೊ ಆ ಥರ ಕಾಂಬಿನೇಷನಲ್ಲೂ ಕೂಡ ಅವ್ರ ಹತ್ರ ಇರಲಿಲ್ಲ. ಸೊ ಅದಕ್ಕೆ ಸರಿ ಆಯಿತು ಬೇಡ ಬಿಡು ಅಂತ ಹೇಳ್ಬಿಟ್ಟು ಬೇರೆ ಕಡೆ ನೋಡೋಣ ಅಂದ್ಕೊಂಡ್ವಿ. ಬಟ್ ಇಲ್ಲಿ ಮಕ್ಕಳು ಬಟ್ಟೆಗಳೆಲ್ಲ ಒಂದು ಸ್ವಲ್ಪ ಚೆನ್ನಾಗಿತ್ತು, ಆದರೆ ಒಂದು ಸ್ವಲ್ಪ ಪ್ರೈಸಿ ಅನಿಸ್ತಿತ್ತು. Like literally one T shirt three fifty, four fifty, five hundred ಆ ಥರ ಇತ್ತು. ಸೊ ಒಂದು ಸ್ವಲ್ಪ ಕಾಸ್ಟ್ಲಿ ಸೈಡ್ ಆಫ್ ಅಂತ ಅನ್ನಿಸ್ತಾ ಇತ್ತು.
ಮಾಡಬಾರ್ದು.
ಫುಲ್ ಸೆಟ್ ಹಾಕೋ ಬನ್ನಿ, ಗೊತ್ತಾಗಲ್ಲ ಪ್ಯಾಂಟ್. ಸೊ ಆ ಶಾಪ್ ಬಿಟ್ಟು ಮತ್ತೆ ಇನ್ನೊಂದು ಶಾಪಿಗೆ ಬಂದ್ವಿ. ಎಷ್ಟೊಂದು ಶಾಪ್ಸ್ ಅಂತೂ ನಾನು ರೆಕಾರ್ಡ್ ಕೂಡ ಮಾಡಿಲ್ಲ, ಒಂದು ಮೂರು ನಾಲ್ಕು ಶಾಪ್ ಪ್ರಾಬ್ಲಿ ನಾನು ರೆಕಾರ್ಡ್ ಕೂಡ ಮಾಡಿಲ್ಲ, ಸುಮ್ಮನೆ ಹಾಗಾಗಿ ಬಂದುಬಿಟ್ವಿ. ಆ್ಯಂಡ್ ಇವಾಗ ಇಲ್ಲಿ ಈ ಒಂದು ಶಾಪಲ್ಲಿ ಬಂದು ಈ ಬಟ್ಟೆ ಚೆನ್ನಾಗಿತ್ತು. ಲೈಕ್ ನನಗೆ ಒಂದು ಸ್ವಲ್ಪ ಮೇಲ್ಗಡೆ ಕುರ್ತಾ ಮತ್ತು ಪ್ಯಾಂಟ್ ಲೂಸ್ ಅಂತ ಅನ್ನಿಸ್ತಾ ಇತ್ತು. ಆ್ಯಂಡ್ ಆ ಮೇಲ್ಗಡೆ ಕೋಟ್ ಏನಿತ್ತಲ್ಲ ಅದೊಂದು ಸ್ವಲ್ಪ ಲೆಂತಿ ಇದೆ ಅಂತ ಅನ್ನಿಸ್ತಾ ಇತ್ತು. ಸೊ ಮೆಟೀರಿಯಲ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಅವರೆಲ್ಲರೂ ಹೇಳ್ತಾಯಿದ್ರು ನೀವು ಸ್ಟಿಚ್ ಮಾಡಿಸ್ಕೊಳ್ಳಿ, ಸ್ಟಿಚ್ ಮಾಡಿಸ್ಕೊಂಡ್ರೆ ಬೆಟರ್ ಅಂತ. ಬಟ್ ನಮ್ಮ ಹತ್ರ ಇವಾಗ ಜಾಸ್ತಿ ಟೈಮ್ ಇರಲಿಲ್ಲ.
ಸ್ಟಿಚ್ ಮಾಡಿಸ್ಕೊಳ್ಳೋಷ್ಟು ಟೈಮ್ ಇಲ್ಲ, like literally just one week ಏನೋ ಗ್ಯಾಪ್ ಇದ್ದಿದ್ದಷ್ಟೇ. ಸೊ ಅದಕ್ಕೇ ಬೇಡ ರೆಡಿಮೇಡೇ ತೊಗೊಳ್ಳೋಣ ಅಂತ ಅಂದ್ಕೊಂಡು ರೆಡಿಮೇಡೇ ನೋಡ್ತಾ ಇದ್ವಿ. ಆ್ಯಂಡ್ ನೋಡೋದಕ್ಕೆ ಕೂಡ ಲೈಕ್ ಕ್ವಾಲಿಟಿ ಎಲ್ಲ ನೋಡ್ಬೋದು ನೀವು ದೂರದಿಂದನೇ, ತುಂಬ ಚೆನ್ನಾಗಿತ್ತು ಕ್ವಾಲಿಟಿ ಎಲ್ಲ. ಜಸ್ಟ್ ಏನಪ್ಪ ಅಂದರೆ ಒಂದು ಸ್ವಲ್ಪ ಲೂಸ್ ಇತ್ತು, ಹಾಗೂ ಇದು ಕೂಡ ಸ್ಯಾರಿಗೆ ಅಷ್ಟು ಚೆನ್ನಾಗಿ ಹೋಗ್ತಾ ಇರಲಿಲ್ಲ, because sari ಬಂದು ಬ್ಲೂಯಿಶ್ ಟೋನಲ್ಲಿದೆ ಆ್ಯಂಡ್ ಇದು ಬಂದು ಒಂದು ಸ್ವಲ್ಪ ಲ್ಯಾವೆಂಡರ್ ಟೋನಲ್ಲಿದೆ. ಸೊ ಅದಕ್ಕೆ ಸರಿ ಬೇಡ ಅಂತ ಹೇಳಿಬಿಟ್ಟು ಬಂದುಬಿಟ್ವಿ. ಬಟ್ ಈ ಥರ ಬ್ಲೇಸರ್ಸ್ ಎಲ್ಲ ಅಂತೂ ತುಂಬ ಕಲೆಕ್ಷನ್ಸ್ ಇತ್ತು, wide range of collections of blazer ಇತ್ತು. ಆ್ಯಂಡ್ ನನಗಂತೂ ಈ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಬರ್ತಾ ಫುಲ್ ಒಂಥರ ಕಮರ್ಷಿಯಲ್ ಸ್ಟ್ರೀಟ್ ವೈಬೇ ಬರ್ತಾಯಿತ್ತು. ನಮ್ಮ ಕಮರ್ಷಿಯಲ್ ಸ್ಟ್ರೀಟಲ್ಲೂ ಬಂದಿದ್ರು ಕೂಡ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಸಿಗ್ತಿತ್ತು. ನಾನು ಅದೇ ಅಂದೆ ಸುಮಂತ್ಗೆ, ನಾವು ಬ್ಯಾಂಗ್ಳೂರಲ್ಲೂ ಕೂಡ ನೋಡ್ಬೋದಾಗಿತ್ತಲ್ವ, ತುಂಬ ಲೈಕ್ ಸ್ಯಾರಿ ತೊಗೊಳಕ್ಕೆ ಬಂದಾಗಲೇ ನೋಡಿದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ. ಬಟ್ ಎನಿವೇಸ್, ಸೊ ಇವಾಗ ಮೈಸೂರಿಗೆ ಬಂದಾಯಿತು ಫೈನಲ್ ಆಗಿ. ಮತ್ತೆ ಫಸ್ಟ್ ಅಂಗಡಿಗೆ ಬಂದಿದ್ವಲ್ಲ ಎತ್ನಿಕ್ಸ್ ಕಿಂಗ್ ಅಂತ, ಅಲ್ಲಿಗೆ ವಾಪಸ್ ಬಂದ್ವಿ. ಆ್ಯಂಡ್ ಅಲ್ಲಿಗೆ ವಾಪಸ್ ಎಂಟರ್ ಮಾಡಬೇಕಾದ್ರೆ ಅಲ್ಲಿ ಹೊರಗಡೆ ಒಂದು ಈ ಥರ ಬಟ್ಟೆ ಹಾಕಿದ್ದನ್ನ ನೋಡಿದ್ವಿ. ಸೊ ಆ ಮ್ಯಾನಿಕ್ವಿನಲ್ಲಿ ಹಾಕಿದ ಬಟ್ಟೆ ಕೂಡ ತುಂಬ ಇಷ್ಟ ಆಯಿತು. ಸೊ ಅವ್ರಿಗೆ ಹೇಳಿದ್ವಿ ಅದನ್ನೇ ಅದೇ ಥರದ್ದು ತೋರಿಸಿ ಅಂತ. ಸೊ ಅದೇ ಥರದನ್ನ ತೊಗೊಂಬಂದು ಕೊಟ್ಟಿದ್ದಾರೆ. ಆ್ಯಂಡ್ ಇದು ಕೂಡ ನಮ್ಗೆ ಸ್ವಲ್ಪ ಪ್ರಾಪರಾಗಿ, ಬಟ್ ಅಟ್ ಲಾಸ್ಟ್ ಯಾವ್ದನ್ನ ತೊಗೊಂಡ್ವಿ ಏನು ಎತ್ತ ಅಂತೆಲ್ಲ ನೀವು ಎಂಗೇಜ್ಮೆಂಟ್ ವ್ಲಾಗಲ್ಲಿ ನೋಡಿ ಹಾಗೂ ಕಾಮೆಂಟ್ ಮಾಡಿ ತಿಳಿಸಿ ನಿಮಗೆ ಸುಮಂತ್ ಹಾಕ್ಕೊಂಡಿದ್ದಷ್ಟು ಬಟ್ಟೆನಲ್ಲಿ ನಿಮ್ಗೆ ಯಾವ ಥರದ್ದು ಇಷ್ಟ ಆಯಿತು ಅಂತ, ಓಕೆನಾ? ಕೃತಿಕಾ ಕಾಣಿಸ್ತಾನೆ ಇಲ್ವಲ್ಲ.
ನೋಡು back side.
Hi Krithika.
Hi.
Okay friends, finally ನಮ್ಮ ಸುಮಂತಂದು ಬಟ್ಟೆ ಶಾಪಿಂಗ್ ಆಯಿತು. ಪ್ರಾಬ್ಲಿ ನಾವು ಕೃತಿಕಾಂಗೂ ಆ್ಯಕ್ಚುಲಿ ಅಷ್ಟು ನೋಡಲಿಲ್ಲ, ಒಂದೇ ಅಂಗಡಿಗೆ ಹೋದ್ವಿ, ಒಂದಿಷ್ಟು ಸೀರೆ ತಗೊಂಡ್ವಿ, ಅಲ್ಲೇ ಸೆಲೆಕ್ಟ್ ಮಾಡಿದ್ವಿ. ಇವ್ರಿಗೆ ಎಷ್ಟು ಅಂಗಡಿ ಹತ್ತಿ ಇಳ್ದಿದ್ದಾಯ್ತು.
ಚೆನ್ನಾಗಿದ್ದೀನಿ ಅದಕ್ಕೋಸ್ಕರ.
ಚೆನ್ನಾಗಿದ್ದೀನಿ ಅದಕ್ಕೋಸ್ಕರ ಅಂತೆ. ಪುನೀತಂಗೆ ಸುಸ್ತೇ ಆಗೋಯ್ತು, ಹತ್ತು ಇಳಿದು ಹತ್ತು ಇಳಿದು.
ಇನ್ನು ಇನ್ನೇನು ನಾನು ಬಿದ್ದೋಗ್ತಿದ್ದೆ.
ಓಕೆ, ಸೊ ಫೈನಲಿ ನಮ್ಮ ಶಾಪಿಂಗ್ ಆಯಿತು. ತಗೊಂಡಿದ್ದು ಒಂದು ಜೊತೆ ಬಟ್ಟೆಗೆ ಲಿಟ್ರಲಿ ಎಷ್ಟು ತ್ರೀ ಅವರ್ಸ್ ತಗೊ ಸುತ್ತಿದೀವಿ ಅನ್ಸುತ್ತೆ. ಯಪ್ಪ ಸುಮ್ಮ ಅಲ್ವಾ, ತ್ರೀ ಥರ್ಟಿ ತ್ರೀ ಅವರ್ಸ್ ಬರೀ ಎಂಗೇಜ್ಮೆಂಟ್ ಶಾಪಿಂಗು, ಅದು ಒಂದು ಬಟ್ಟೆ.
ತ್ರೀ ಅವರ್ಸ್ ಆಯ್ತು. ಟ್ವೆಲ್ ತರ್ಟಿ ಹೋಗಿ ತ್ರೀ ತರ್ಟಿ ಇವಾಗ.
ನನ್ನ ಮದ್ವೆಗೆ ಇನ್ನೇನು ಮಾಡ್ತಾರೋ ಗೊತ್ತಿಲ್ಲ ನನ್ನ ಮೈದ್ನ.
ಮದ್ವೆಗೆ ಎರಡು ದಿನ, ಒಂದ್ ವಾರ.
ಓಕೆ, ಇವಾಗ ಊಟಕ್ಕೆ ಹೋಗ್ತಾ ಇದೀವಿ. ಸೊ ಇವತ್ತು ಸಂಡೇ ಅಲ್ವಾ, ಸ್ಪೆಷಲ್ ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಊಟ ಮಾಡಿಕೊಂಡು ಮತ್ತೆ ಅಲ್ಲಿಂದ ಮಂಡ್ಯ ವಾಪಸ್. ಬನ್ನಿ ಊಟಕ್ಕೆ ಹೋಗೋಣ. ಏನ್ ತಿಂತೀರಾ?
ನನಗೇನಾದರೂ ಓಕೆ.
ಹ್ಮ್, ಅವ್ರಿಗೆ ದೋಸೆ. ಬೆಳಗ್ಗೆ ಮನೇಲಿ ದೋಸೆ ತಿನ್ಕೊಂಬಂದ್ರು ದೋಸೆ.
ಯೂಟರ್ನ್ ನೋಡ್ಕೊಂಡು ಆ ಕಡೆ ಪಕ್ಕದ ರೋಡ್ಗೆ ಹೋಗ್ಬೇಕು.
ಇಲ್ಲಿ ನೋಡಿ ಇವರು. ಹಾಯ್ ಮಗ್ನೆ, ಸಿಂಬ ಹಾಯ್ ಮಾಡಮ್ಮ ಪ್ಲೀಸ್. ಅದ್ ತೆಗಿ ಬಾಯಿಂದ.
ಹಿಂಗೆ ಹೊಡೆದ್ಬಿಟ್ಟೆ ಕಟ್ಟ ಹೊಡೆದ್ಬಿಡ್ತಾನೆ ಫೋಟೋ ಟಕ್ಕಂತ.
ಸೊ ಫ್ರೆಂಡ್ಸ್, ಊಟ ಎಲ್ಲ ಮುಗಿಸ್ಕೊಂಡ್ವಿ. ಆ್ಯಂಡ್ ಅಲ್ಲಿ ನಾನು ಏನು ರೆಕಾರ್ಡೇ ಮಾಡಲಿಲ್ಲ, ನಾನು ಲಿಟ್ರಲಿ ಮರ್ತೋಗ್ಬಿಟ್ಟಿದ್ದೆ. ನಾನು ರೆಕಾರ್ಡ್ I mean vlog ಮಾಡ್ತಾಯಿದ್ದೀನಿ ಅನ್ನೋದೇ ಮರ್ತೋಗ್ಬಿಟ್ಟಿದ್ದೆ. ತುಂಬ ಹಸಿವಾಗಿತ್ತು, ಬರೀ ಊಟ ಮಾಡೋದ್ರಲ್ಲೇ ಫುಲ್ ಕಾನ್ಸಂಟ್ರೇಷನ್ ಇತ್ತು. ಸೊ ಊಟ ಮಾಡಿಕೊಂಡು ವಾಪಸ್ ಹೋಗಬೇಕಾದ್ರೆ ಸುಮಂತ್ ಹೇಳಿದ್ರು, ಇಲ್ಲಿ ಒಂದು ಆ್ಯಂಟಿಕ್ ಕಾರ್ಸ್ದು ಈ ಥರ ಫುಲ್ ಒಂದು ಏನೋ ಹೇಳ್ತಾರಲ್ಲ, ಎಕ್ಸಿಬಿಷನ್ ಥರ ಏನೋ ಇಟ್ಟಿರ್ತಾರೆ ಅಂತ, ಅಲ್ಲಿಗೆ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳಿದ್ರು. ಸರಿ, ಹೇಗೋ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೇಗಿದ್ರು ಬಂದಿದ್ದೀವಲ್ವ, ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಸೊ ತುಂಬಾ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಅವತ್ತು ವೆದರ್ ಮಾತ್ರ ಸಖತ್ತಾಗಿತ್ತು. ಮಧ್ಯಾಹ್ನ ಅಂತೂ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಬಟ್ ಸಂಜೆ ಆಗ್ತಿದ್ದ ಹಾಗೆ ಒಂದು four thirty five o'clock ಆಗ್ತಿದ್ದ ಹಾಗೆ ನೋಡ್ಬೋದು, ಫುಲ್ ಮೋಡ, ಒಂಥರ ವಾತಾವರಣನೇ ತುಂಬ ಚೆನ್ನಾಗಾಗಿತ್ತು. ಪುನೀತ್ ಆಗಿದ್ರು ಬೇಡ ಬೇಡ ಅಂತ ಹೇಳ್ತಾಯಿದ್ರು, ನೀವು ಹೋಗಿ ನಾನು ಕಾರಲ್ಲೇ ಕೂತಿರ್ತೀನಿ ಅಂತ ಅವ್ರು ಕಾರಲ್ಲೇ ಕೂತ್ಕೊಂಡ್ಬಿಟ್ರು. ಸರಿ ನಾವೇ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿದೆ ನೇಚರ್ ಅಂತ. ಸೀರಿಯಸ್ಲಿ ತುಂಬ ಬ್ಯೂಟಿಫುಲ್ ಅಂದರೆ ಅದು ನೇಚರ್ ಅಂತಲೇ ಹೇಳ್ಬೋದು. ಸಿ ಯಾರು ಅಷ್ಟು ಅಂದರೆ ಪ್ರಕೃತಿನ ಮ್ಯಾಚ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಯಾರಿಂದನೂ, ಅಷ್ಟು ಚೆನ್ನಾಗಿ ಅಷ್ಟು ಸುಂದರವಾಗಿ ಕಾಣುತ್ತೆ. ಸೊ ಇದು ಬಂದು ಪಯಣ ಅಂತ. ನಿಮ್ಮಲ್ಲಿ ಯಾರಾದರೂ ಹೋಗಿದ್ರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಯಾರು ತುಂಬ ಕಾರ್ ಕ್ರೇಜ್ ಎಲ್ಲ ಇರುತ್ತಲ್ಲ, ಸೊ ಅವ್ರಿಗೆ ಇದು ತುಂಬ ಒಳ್ಳೆಯ ಜಾಗ ನೋಡೋದಕ್ಕೆ. ಓಕೆ ಫ್ರೆಂಡ್ಸ್, ಇವಾಗ ನಾವು ಇಲ್ಲಿ ಒಂದು ಕಾರ್ ಮ್ಯೂಸಿಯಂ ಇದೆ. ಸೊ ಕಾರ್ ಮ್ಯೂಸಿಯಮ್ಗೆ ಬಂದಿದ್ದೀವಿ. ಲೈಕ್ ಮೈಸೂರಿಂದ ಮಂಡ್ಯಕ್ಕೆ ಹೋಗಬೇಕಾದ್ರೆ ರೈಟ್ ಸೈಡಲ್ಲಿ ಸಿಗುತ್ತೆ. ಆ್ಯಂಡ್ ಚೆನ್ನಾಗಿದೆ ಇಲ್ಲಿ ವಾತಾವರಣ ಅಂತೂ ಸಖತ್ತಾಗಿದೆ. ಆ್ಯಂಡ್ ಮೋಡ ನೋಡಿ ಹೇಗಾಗಿದೆ ಅಂತ, ತುಂಬ ಚೆನ್ನಾಗಾಗಿದೆ ಅಲ್ಲ, ಮೋಡ ಎಲ್ಲ ಸಖತ್ತಾಗಿದೆ. ಪುನೀತ್ ಬಂದಿಲ್ಲ, ಅವರಲ್ಲೇ ಪಾರ್ಕಿಂಗಲ್ಲೇ ಇರ್ತೀನಿ ನಾನು ಅಂತ ಹೇಳಿದ್ರು. ಆ್ಯಂಡ್ ಫುಲ್ ಕಂಪ್ಲೀಟ್ ಈ ಸ್ಪೇಸ್ ಏನಿದೆ ತುಂಬಾ ಚೆನ್ನಾಗಿದೆ. ಸೊ ಒಳಗಡೆ ಹೋಗೋಣ. ತುಂಬ ಅಂದರೆ ಹಳೇ ಕಾಲದ ಕಾರ್ಸ್, ಆ್ಯಂಟಿಕ್ ಕಾರ್ಸ್ ಎಲ್ಲ ಇದೆ. ಸೊ ನೋಡ್ಕೊಬರೋಣ ಬನ್ನಿ. ಲಕ್ಷಿ ಹ್ಮ್
ಅಲ್ಲೋಡಲ್ಲಿ ಅಲ್ಲಿ ಎಂತೆಂತ ಕಾರ್ ಇದೆ ನೋಡು ಒಳಗಡೆ.
ಬಾ.
ಹ್ಮ್.
ಸೊ ಈ ಕಾರ್ ಬಂದು ಧರ್ಮಸ್ಥಳದ್ದು, ಹೇಗಡೆ ಅವ್ರ ಕಾರು. ಚೆನ್ನಾಗಿತ್ತಲ್ವ? ನಂಗಂತೂ ಇದು ಎಂಟರ್ ಆಗ್ತಿದ್ದಂಗೆ ಈ ಫುಲ್ ಹಳೇ ಕಾಲದ ಕಾರ್ ನೋಡ್ಬಿಟ್ಟು ಅಂತೂ ಫುಲ್ ಇಂಪ್ರೆಸ್ ಆಗಿಬಿಟ್ಟೆ ನಾನು. ತುಂಬಾ ಚೆನ್ನಾಗಿತ್ತು. ಮತ್ತು ಪ್ರತಿಯೊಂದು ಕಾರ್ದು ಅವರು ಅಲ್ಲಿ ಪ್ರಾಪರಾಗಿ ಲೈಕ್ ಯಾವ ಇಯರಲ್ಲಿ ಅದು ಇದಾಗಿರೋದು, ಮ್ಯಾನುಫ್ಯಾಕ್ಚರ್ ಆಗಿರೋದು, ಮತ್ತು ಯಾವ ದೇಶದ್ದು ಪ್ರತಿಯೊಂದನ್ನು ಕೂಡ ಹಾಕಿದ್ದಾರೆ. ಮತ್ತು ಆ್ಯಂಟಿಕ್ ವೀಲ್ಸ್ದು ಅದೆಲ್ಲ ಕೂಡ ಇಟ್ಟಿದ್ದಾರೆ ಎಕ್ಸಿಬಿಷನಲ್ಲಿ. ಸೊ ತುಂಬ ಜನಕ್ಕೆ ಇದರದ್ದು ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ. ಸ್ಪೆಷಲಿ ಕಾರ್ ಬಗ್ಗೆ ತಿಳ್ಕೊಳ್ಳೋಂಥ ಆಸಕ್ತಿ ಜಾಸ್ತಿ ಇರೋರಿಗಂತೂ ಇದು ಹೇಳಿ ಮಾಡಿಸಿದಂಥ ಜಾಗ ಅಂತಲೇ ಹೇಳ್ಬೋದು. ಸೊ ಹುಡುಗರಿಗೆ ಜಾಸ್ತಿ ಆ ಥರ ಇಂಟ್ರೆಸ್ಟ್ ಇರೋದು. ಇತ್ತೀಚೆಗೆ ಹುಡುಗಿರಿಗೂ ಬಂದಿದೆ ಡೆಫಿನೆಟ್ಲಿ, ಬಟ್ ಹುಡುಗರಿಗೆ ತುಂಬ ಜಾಸ್ತಿ ಇರುತ್ತೆ.
ಸೊ ಫ್ರೆಂಡ್ಸ್, ಒಳಗಡೆ ಎಂಟರ್ ಆದ ತಕ್ಷಣ ನೋಡಿರ್ತೀರ ನೀವು, ಈ ಥರ ವೀಲ್ಸ್ ಮತ್ತು ಜಟ್ಕಾ ಗಾಡಿಗಳು ಬೇರೆ ಬೇರೆ ಥರದ್ದೆಲ್ಲನೂ ಕೂಡ ಇತ್ತು. ಹಾಗೂ ಇಲ್ಲಿ ನೋಡ್ಬೋದು ಈ ಥರ different different patterns of car ಕೂಡ ಇತ್ತು. ಸೊ ಇಲ್ಲಿ ಬಂದ್ಬಿಟ್ಟು ಕಾರ್ಸ್ ನೈನ್ಟೀನ್ ಟ್ವೆಂಟಿ ಫೈವ್ನಲ್ಲಿ ಇದ್ದಂಥ ಕಾರಿಂದ ಹಿಡಿದು ಲೈಕ್ ಟ್ವೆಂಟಿ ಟ್ವೆಂಟಿ ಫೋರ್ ತನಕನೂ ಪ್ರತಿಯೊಂದು ಕಾರ್ಸು ಕೂಡ ಇತ್ತು. ಸೊ ತುಂಬ ಲೈಕ್ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಒಂದೊಂದು ಕಾರು ಒಂದೊಂದು different different shape, different different ಸೈಜಸಲ್ಲಿ ಸಖತ್ತಾಗಿತ್ತು. ಮತ್ತು ನೋಡೋಕ್ಕೂ ಕೂಡ ಒಂಥರ ಸಖತ್ ಅನ್ನಿಸ್ತಾ ಇತ್ತು. ಹಳೇ ಮಾಡೆಲ್ ಕಾರ್ಸ್ ಅಲ್ವಾ, ಅದು ತುಂಬಾ ಚೆನ್ನಾಗಿತ್ತು. Like literally nineteen twenty five, nineteen thirty, nineteen forty, nineteen fifties, so ಈ ಥರ ಪ್ರತಿಯೊಂದು ಇಯರ್ದು ಮಾಡೆಲ್ಸ್ನ ಇಟ್ಟಿದ್ರು. No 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 no. ಹಾಗೂ ಈ ಪ್ಲೇಸ್ ಕೂಡ ನೋಡ್ಬೋದು ನೀವು, ಎಷ್ಟು ದೊಡ್ಡದಿದೆ ಈ ಪ್ಲೇಸ್ ಅಂತ. ಲೈಕ್ ಲಿಟ್ರಲಿ ಎಷ್ಟೊಂದು ಕಾರ್ಸ್ ಇದ್ದವು ಇಲ್ಲಿ. ಆ್ಯಂಡ್ ಇಲ್ಲಿಗೆ ಬಂದ ತಕ್ಷಣ ಸೊ ನನಗೆ ಈ ಒಂದು ಬೈಕ್ ಸೆಕ್ಷನ್ ತುಂಬಾ ಇಷ್ಟ ಆಯಿತು. ಸೊ ಇಲ್ಲೆಲ್ಲ ಎಕ್ಸೆಲ್ಲು ಅಂದರೆ ಇದು ಏನು ಅದ್ಯಾವ್ದು ಬಜಾಜ್ ಎಕ್ಸೆಲ್ಲು ಮತ್ತು ಚೇತಾಕ್, ಲೈಕ್ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡಿದಂಥ ಬೈಕ್ ಅದು ಒಂದು ಕಾಲದಲ್ಲಿ. ಸೊ ಅದು ರಾಯಲ್ ಎನ್ಫೀಲ್ಡ್ ಎಲ್ಲ ನೋಡಿ ಅಂತ ಸಖತ್ ಖುಷಿ ಆಯಿತು. ಮತ್ತು ಇಲ್ಲಿ ಬಂದು ಈ ಕಾರ್ ಸೆಕ್ಷನ್ ನೋಡ್ತಾ ಇದೆ. ಸೊ ಇಲ್ಲಿ ನೋಡಿ ಎಷ್ಟು ಪೇಸ್ಟಲ್ ಕಲರ್ಸ್, ಲೈಕ್ ಲಿಟ್ರಲಿ ಎಷ್ಟು ಶೈನ್ ಆಗ್ತಾ ಇತ್ತು ಆ ಕಲರ್ಸ್ ಎಲ್ಲ ಅಂದರೆ ಸಕ್ಕತ್ತಾಗಿತ್ತು. ಮತ್ತು ಈ ಒಂದು ಕಾರ್ ಎಷ್ಟು ಲೆಂದಿಯಾಗಿದೆ ನೋಡಿ, ಮತ್ತು ಸಿಕ್ಕಾಪಟ್ಟೆ ಮಸ್ತಾಗಿತ್ತು. ಇವಾಗ ನಮಗೆ ಈ ಥರ ಕಲರ್ಸ್ ಎಲ್ಲ ನೋಡೋದಕ್ಕೆ ಸಿಗೋದೇ ತುಂಬಾ ಕಮ್ ಕಡಿಮೆ ಅಂತಲೇ ಹೇಳ್ಬೋದು. ನನಗೆ ಈ ಥರ ಪಾಪಪ್ ಕಲರ್ಸ್ ಇದೆಲ್ಲ ತುಂಬ ಚೆನ್ನಾಗಿ ಒಂಥರ ಫೋಟೋಸ್ಗೆಲ್ಲ ಅಂತೂ ಸಕ್ಕತ್ತಾಗಿ ಕಾಣುತ್ತೆ. ಆ್ಯಂಡ್ ಈ ಒಂದು ಜೀಪ್ ಅಥವಾ ಏನು ಹೇಳ್ತಾರೆ ಇದನ್ನ, ಸಫಾರಿಗೆ ತಗೊಳ್ಳೋ ತಗೊಂಡು ಹೋಗುವಂಥ ಗಾಡಿ ಅನಿಸುತ್ತೆ. ಸೊ ಇದ್ರದ್ದು ಲೈಕ್ ಆ ಮಾಡೆಲ್ ನೋಡಿ ಎಷ್ಟು ಯೂನೀಕ್ ಆಗಿದೆ ಆ ಟೈ ಆ ಕಾಲದ ಮಾಡೆಲ್. ಆ್ಯಂಡ್ ಇದು ಬಂದು ಮುಂಬೈ ಟ್ಯಾಕ್ಸಿ. ಇದು ನೋಡಿದ ತಕ್ಷಣವೇ ಹೇಳ್ಬಿಟ್ಟೆ ಇದು ಮುಂಬೈ ಟ್ಯಾಕ್ಸಿ ಅಲ್ವಾ ಅಂತ ಹೇಳ್ಬಿಟ್ಟು. ಆ್ಯಂಡ್ ಸೊ ಏನೋ ಒಂಥರ ಸಕ್ ಸಕ್ಕತ್ತಾಗಿತ್ತು. ಮತ್ತು ಈ ಒಂದು ಕಾರ್ದು ನೋಡಿದ್ರೆ ನೀವು ಡೋರ್ ನೋಡಿ, ಫ್ರಂಟ್ ಡೋರ್ನ ಮುಂದೆ ತೆಗೆಯುವಂಥದ್ದು, ಮತ್ತು ಕೆಲವೊಂದು ಇದು ಸ್ಟೇರಿಂಗ್ ಇದೆಯಲ್ಲ, ಲೆಫ್ಟ್ ಹ್ಯಾಂಡ್ ಸ್ಟೇರಿಂಗ್ ನೋಡಿ, ಇದು ಲೆಫ್ಟ್ ಹ್ಯಾಂಡ್ ಸ್ಟೇರಿಂಗು. ಸೊ ಈ ರೀತಿಯಾದಂಥ ಕಾರ್ಸ್ ಎಲ್ಲ ಆಯಿತು. ಆ್ಯಂಡ್ ಇದು ಬಂದು ವಿಷ್ಣುವರ್ಧನ್ ಸರ್ ಅವ್ರದ್ದು ಅಂತ ಕೂಡ ಅಲ್ಲಿ ಅಂದರೆ ಹಾಕಿದ್ರು ಇದ್ರ ಪಿಕ್ಚರಲ್ಲಿ. ಆ್ಯಂಡ್ ಟ್ರಕ್ಸಲ್ಲಿ ಕೂಡ ಇತ್ತು. ಸೊ ಬರೀ ಕಾರ್ಸ್ ಅಷ್ಟೇ ಅಲ್ಲದಂತೆ ಈ ಥರ ಬೈಕ್ಸ್ ಆ್ಯಂಡ್ ಟ್ರಕ್ಸ್, ಈ ಥರ ಎಲ್ಲ ಆ್ಯಂಟಿಕ್ ಪೀಸ್ ಟ್ರಕ್ಸ್ ಎಲ್ಲ ಇರುತ್ತಲ್ಲ, ಸೊ ಅದೆಲ್ಲನೂ ಕೂಡ ತುಂಬಾ ಚೆನ್ನಾಗಿತ್ತು. ಹಳೆ ಕಾಲದ ಹಳೆ ಕಾಲದ ಮೂವೀಸ್ ಎಲ್ಲ ನೋಡಿದರೆ ಆ ಇದರಲ್ಲಿ ನೋಡಿದಂಥ ಟ್ರಕ್ಸ್ ಇದೆಲ್ಲ ನಾವು. ಸೊ ನನಗಂತೂ ಒಂಥರ ಚೆನ್ನಾಗಿ ಅನ್ನಿಸ್ತು, ತುಂಬ ಖುಷಿ ಆಯಿತು. ಹಾಗೂ ಜನ್ರೇಷನ್ ಎಷ್ಟು ಬೇಗ ಚೇಂಜ್ ಆಯಿತು ಅಂದರೆ ಲೈಕ್ ಎಷ್ಟು ಫಾರ್ವರ್ಡ್ ಆಗಿದ್ದೀವಿ ನಾವು ಅಂತ ಕೂಡ ಫೀಲ್ ಆಯಿತು. ಬಟ್ ಅಂದರೂ ಆ ಹಳೆ ಕಾಲದಲ್ಲಿರುವಂಥ ಟಚ್ ಈ ಕಾಲದಲ್ಲಿಲ್ಲ ಅಂತ ನನಗನ್ಸುತ್ತೆ. ನಿಮ್ಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಹಾಗೂ ಇದು ನೋಡಿ, ಇದು ಆರ್ಮಿ ಏನಂತಾರೆ ಇದು ಟ್ರಕ್ ಅನಿಸುತ್ತೆ, ಆರ್ಮಿ ಟ್ರಕ್. ಇದು ಬಂದು ನಮ್ಮ ದೇಶದಿರಲಿಲ್ಲ, ಇದು ಬಂದು ಯುಕ್ರೇನ್ ಕಂಟ್ರಿದು ನೈನ್ಟೀನ್ ಏಯ್ಟಿ ಒನ್ ಟ್ರಕ್ ಇದು. ಸೊ ಆದರೆ ನಿಜ ಹೇಳಬೇಕು ಅಂದರೆ ಮೇಂಟೆನೆನ್ಸ್ ಮಾತ್ರ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆ ಶೈನ್ ಅದೆಲ್ಲ ತುಂಬಾ ಚೆನ್ನಾಗಿದೆ. ಪ್ರಾಬ್ಲಿ ರೀಪೇಂಟ್ ಆ ಥರ ಏನಾದರೂ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ, ಬಟ್ ಒಂಥರ ಚೆನ್ನಾಗಿದೆ, ಎಲ್ಲರೂ ಇನ್ನೂ ಹೊಸ ಥರನೇ ಇದೆ. ಅದಾದ ನಂತರ ಇನ್ನೊಂದು ಪಾರ್ಟ್ ಆಫ್ the ಎಕ್ಸಿಬಿಷನಲ್ಲಿ ಸೊ ಇಲ್ಲೆಲ್ಲ ಲೈಕ್ ಆ ಕಾಲದಲ್ಲಿ ಯೂಸ್ ಮಾಡಿದಂಥ ಈ ಥರ ಮಂಗಳೂರು ಸೈಡಲ್ಲಿ ನೋಡಿರ್ತೀರ ನೀವು. ಸೊ ಅದನ್ನ ನೋಡಿದ ತಕ್ಷಣ ಏನು ನೆನಪಾಯಿತು ಹೇಳಿ? ಕಾಂತಾರ ಮೂವಿ ನೆನಪಾಗಿಲ್ವಾ? ನನಗಂತೂ ಅದೇ ನೆನಪಾಗಿದ್ದು. ಸೊ ಆ ಥರ ಎಲ್ಲ ಆ್ಯಂಟಿಕ್ ಪೀಸಸ್ನ ಇಟ್ಟಿದ್ದಾರೆ. ಈ ಥರ ರಾಗಿ ಬೀಸೋದು, ಮತ್ತು ಅದೆಲ್ಲ ಇರುತ್ತಲ್ಲ ಒಂಥರ ಹಿತ್ತಾಳೆ ಪಾತ್ರೆಗಳು, ಮತ್ತು ಆ ಕಾಲದಲ್ಲಿ ಯೂಸ್ ಮಾಡಿದಂಥ ಸೌಟು ಅದು ಇದು ಎಲ್ಲ ಇರುತ್ತಲ್ಲ, ಸೊ ಅದೆಲ್ಲನೂ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿ ಇಟ್ಟಿದ್ರು. ತುಂಬಾ ಆ್ಯಂಟಿಕ್ ಪೀಸಸ್ ಅಂದರೆ ಆ ಕಾಲದಲ್ಲಿ ಈರುಳ್ಳಿ ಬುಟ್ಟಿ ಎಲ್ಲ ಏನೋ ಒಂಥರ ಡಿಫ್ ಡಿಫ್ರೆಂಟಾಗಿ ಚಿಕ್ಕ ಚಿಕ್ಕದಾಗಿ ಕುಟ್ಟಾಣಿ ಇರ್ಬೋದು, ಅಥವಾ ವೇಯಿಂಗ್ ನೋಡಿ, ಇದೆಲ್ಲ ವೇಯಿಂಗ್ ಮಷೀನ್ಸ್ದು ವೆಯ್ಟ್ಗಳು ನೋಡಿ, ಆ ಆ ಟೈಮಲ್ಲಿ ವೆಯ್ಟ್ಗಳು ಹೇಗಿತ್ತು, ಈ ಟೈಮಲ್ಲಿ ವೆಯ್ಟ್ಗಳು ತುಂಬ ಚೇಂಜ್ ಇದೆ. ಸೊ ಈ ರೀತಿಯಾದಂಥ ಕೆಲವೊಂದು ವಸ್ತುಗಳೆಲ್ಲ ಇಟ್ಟಿದ್ರು. ನೋಡೋದಕ್ಕೆ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನಮ್ಮ ಅಜ್ಜಿ ತಾತ ನಮ್ಮ ಅಜ್ಜಿ ತಾತ ಅವರ ಅಜ್ಜಿ ತಾತ ಯೂಸ್ ಮಾಡಿರ್ಬೋದು ಪ್ರಾಬಬ್ಲಿ. ಸೊ ಈ ಥರ ಹಳೆಯ ಕಾಲದ ವಸ್ತುಗಳೆಲ್ಲ ಇದೆಲ್ಲ ನೋಡಿ, ಅಡಿಕೆನ ಹಿಂಗೆ ಕಟ್ ಮಾಡೋದ್ರ ಈ ಥರ ಇರುತ್ತಲ್ಲ ಅದು ಅದು ಸೊ ಅಡಿಕೆ ಕಟ್ ಮಾಡುವಂಥದ್ದು. ಮತ್ತು ಅವಾಗೆಲ್ಲ ಈ ಥರ ವಾಸ್ ಸಿಸ್ಟಮಲ್ಲಿ ಅದ್ರ ಅದೇನೋ ಸ್ಟೋರ್ ಮಾಡ್ತಾಯಿದ್ರು. ಸೊ ಆ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ. ಮತ್ತು ಟೈಪ್ ರೈಟರ್, ಸೊ ಇವಾಗಿನ ಟೈಪ್ ರೈಟರ್ ಅಂತೂ ತುಂಬಾ ಡಿಫ್ರೆಂಟಾಗಿರುತ್ತೆ, ಬಟ್ ಆವಾಗಿನ ಕಾಲದ ಟೈಪ್ ರೈಟರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತು ಟೆಲಿಸ್ಕೋಪ್ ಆಗಲಿ, ಈ ಥರ ಎಷ್ಟೊಂದು ವಸ್ತುಗಳೆಲ್ಲ ಇತ್ತು. ಸೊ ಎಲ್ಲ ಒಂಥರ ಹಳೆಯ ಕಾಲದವ್ರನ್ನ ಕರ್ಕೊಂಬಂದು ಅವ್ರಿಗೆ ಒಂಥರ ಮೆಮೊರಿ ರಿಫ್ರೆಶ್ಮೆಂಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಮತ್ತು ಇದು ಆವಾಗಿನ ಕಾಲದಲ್ಲಿ ಬರೆದಿದ್ದಂಥ ಈ ಥರ ಇರುತ್ತಲ್ಲ ಮರದ ಎಲೆಗಳಲ್ಲಿ ಬರೆದಿದ್ದಂಥ ಇದು ಗ್ರಂಥಗಳು, ಸೊ ಅದೆಲ್ಲನೂ ಕೂಡ ಇತ್ತು. ತುಂಬ ಯುನೀಕ್ ಥಿಂಗ್ಸ್ ಇತ್ತು ಅಂತಲೇ ಹೇಳ್ಬೋದು ಈ ಒಂದು ಎಕ್ಸಿಬಿಷನಲ್ಲಿ. ಹಾಗೂ ಬೀಯಿಂಗ್ ಅ ನೈಂಟೀಸ್ ಕಿಡ್ ಅಲ್ವಾ, ಸೊ ನನಗಿನ್ನೂ ಚೆನ್ನಾಗಿ ನೆನಪಿದೆ, ನಮ್ಮ ಸ್ಕೂಲಲ್ಲಿ ತುಂಬ ಜನ ಮಕ್ಕಳಿಗೆ ಅಂದರೆ ನನ್ನ ಫ್ರೆಂಡ್ಸ್ಗೆ ಎಷ್ಟೊಂದು ಜನಕ್ಕೆ ಈ ಥರ ಬೇರೆ ಬೇರೆ ದೇಶದ ಕರೆನ್ಸಿನ ಕಲೆಕ್ಟ್ ಮಾಡೋದು, ಬೇರೆ ಬೇರೆ ದೇಶದ ಕಾಯಿನ್ಸ್ನ ಕಲೆಕ್ಟ್ ಮಾಡೋದು, ಸ್ಟ್ಯಾಂಪ್ ಪೇಪರ್ ಬರುತ್ತಲ್ಲ ಸ್ಟ್ಯಾಂಪ್ ಪೇಪರ್ ಕಲೆಕ್ಟ್ ಮಾಡೋದು, ಅದೆಲ್ಲ ತುಂಬ ಕ್ರೇಜ್ ಇರ್ತಿತ್ತು.
ಹೋಗು ಹೋಗು ಆಯ್ತು.
ಇವಾಗಿನ ಕಾಲದಲ್ಲಂತೂ ಜ ಮಕ್ಳಿಗೆ ಏನು ಕ್ರೇಜ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನಮ್ಮ ಕಾಲದಲ್ಲಿ ಆಗಿತ್ತು. ಸೊ ನಿಮಗೆ ಆ ಥರದ್ರಲ್ಲಿ ಏನಾದರೂ ಕ್ರೇಜ್ ಇತ್ತಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಒಳಗಡೆ ಎಲ್ಲ ಒಂದಷ್ಟು ರೌಂಡ್ ಹಾಕಿ ಬಂದರೂ ಕೂಡ ಇನ್ನೂ ಮೋಡ ಫುಲ್ ಹಾಗೇ ಇತ್ತು. ವಾತಾವರಣ ಅಂತೂ ತುಂಬಾ ಚೆನ್ನಾಗಿತ್ತು, ನೋಡ್ಬೋದು ಎಷ್ಟು ಒಂಥರ ರಿಫ್ರೆಶ್ಮೆಂಟ್ ಅನ್ನಿಸ್ತಾ ಇತ್ತು ನನಗಂತೂ.
ಊ
ಅದಾದಮೇಲೆ ಒಂದು ಕೆಲವೊಂದು ಫೋಟೋಸ್ ಕೂಡ ತೆಗೆಸ್ಕೊಂಡ್ವಿ ಅಲ್ಲಿ. ಆ್ಯಂಡ್ ಪುನೀತ್ನ ಕೂಡ ಬನ್ನಿ ಅಂತ ಹೇಳ್ಬಿಟ್ಟು ಫ್ಯಾಮಿಲಿ ಫೋಟೋ ಅದೆಲ್ಲನೂ ಕೂಡ ತೆಗೆಸ್ಕೊಂಡ್ವಿ. ಸೊ ಚೆನ್ನಾಗಿತ್ತು ಇವತ್ತಿನ ಒಂದು ಕಂಪ್ಲೀಟ್ ದಿನ ಅಂತೂ ತುಂಬ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಶಾಪಿಂಗಲ್ಲಿ ಒಂದು ಸ್ವಲ್ಪ ಸುಸ್ತಾಯಿತು, ಬಟ್ ಸ್ಟಿಲ್ ಎಲ್ಲ ಫ್ಯಾಮಿಲಿ ಹೋಗ್ಬಿಟ್ಟು ಊಟ ಕೂಡ ಮಾಡಿದ್ವಿ. ಆ್ಯಂಡ್ ಕೃತಿಕಾ ಜೊತೆ ಕೂಡ ಇವಾಗ ಲೈಕ್ ಡೆಫಿನೆಟ್ಲಿ ನಾವು ಎಷ್ಟು ಟೈಮ್ ಒಬ್ರ ಜೊತೆ ಸ್ಪೆಂಡ್ ಮಾಡ್ತೀವೋ ಅಷ್ಟು ನಮ್ಮ ಬಾಂಡಿಂಗ್ ಚೆನ್ನಾಗಾಗುತ್ತೆ. ಸೊ ಕೃತಿಕಾ ಕೂಡ ನಮ್ಮ ಜೊತೆ ತುಂಬಾ ಚೆನ್ನಾಗಿ ಬಾಂಡ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಲೈಕ್ ಶಾರದಾಕನ ಜೊತೆ ಯಾವ ರೀತಿಯಾಗಿದೆಯೋ ನನ್ನ ಬಾಂಡ್, ಪ್ರಾಬ್ಲಿ ಇವ್ರ ಜೊತೆನೂ ಕೂಡ ಅದೇ ರೀತಿಯಾಗಿ ಆಗುತ್ತೆ ಅಂತ ಅನಿಸುತ್ತೆ. ಟಚ್ ವುಡ್ ಹಾಗೆ ಆಗಲಿ. ಸೊ ಎಸ್, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ಮತ್ತೆ. ಓಕೆ ಫ್ರೆಂಡ್ಸ್, ಬಂದ್ವಿ ಮನೆಗೆ. ಆ್ಯಂಡ್ ಇವಾಗ ಟೈಮ್ ಆಲ್ರೆಡಿ ತುಂಬಾ ಆಗ್ಬಿಟ್ಟಿದೆ, ಲೈಕ್ ಸೆವೆನ್ ತರ್ಟಿ ಏನೋ ಆಗ್ತಿದೆ. ಸೊ ಲೈಕ್ ಬೆಳಗ್ಗೆ ಹನ್ನೊಂದು ಹನ್ನೊಂದುವರೆಗೇನೋ ಬಿಟ್ಟಿದ್ವಿ, ಇವಾಗ ಸಂಜೆ ಏಳುವರೆ ಆಗ್ತಿದೆ. ಒಂದು six seven hours full Mysuru ಸುತ್ತಿದೆ ಸುತ್ತಿದ್ದು ಅಂತಲೇ ಹೇಳ್ಬೋದು. ತ್ರೀ ಅವರ್ಸ್ ಅಂತೂ ಶಾಪಿಂಗ್ ಮಾಡೋಕ್ಕೆ ಹೋಗಿದ್ದೆ. ನನಗಾಗಲೇ ಹೇಳಿದ್ನಲ್ಲ, ತ್ರೀ ಅವರ್ಸಲ್ಲಿ ಬರೀ ಒಂದು ಬಟ್ಟೆ ತೊಗೊಳಕ್ಕೆ ತ್ರೀ ಅವರ್ಸ್ ತೊಗೊಂಡಿದ್ದೀವಿ. Because ಅವ್ರಿಗೆ ಅವರೊಂದು ಪ್ರಾಪರಾಗಿ ಈ ರೀತಿಯೇ ಬೇಕು ಅಂತ ಅಂದ್ಕೊಂಡು ಬಂದಿದ್ದರು. ಸೊ ಅದೇ ರೀತಿಯಾಗಿ ಹುಡುಕಿ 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 ಫಸ್ಟ್ ಅಂಗಡಿನಲ್ಲಿ ನೋಡಿದ್ವಿ. ಬಟ್ ಸರಿ ಇನ್ನೂ ಸ್ವಲ್ಪ ಅಂಗಡಿಗಳು ನೋಡ್ಕೊಂಬರೋಣ ಅಂತ ಬೇರೆ ಬೇರೆ ಅಂಗಡಿಗಳೆಲ್ಲ ಸುತ್ಕೊಂಡ್ಬಂದ್ವಿ. ಮತ್ತೆ ಫಸ್ಟ್ ಅಂಗಡಿಗೆ ಬಂದ್ಬಿಟ್ಟು ತೊಗೊಂಡಿದ್ದಾಯಿತು. ಆ್ಯಂಡ್ ನನಗಂತೂ ಲೇನ್ ಕಂಪ್ಲೀಟಾಗಿ ಒಂಥರ ಕಮರ್ಷಿಯಲ್ ಸ್ಟ್ರೀಟ್ ಲೇನ್ ಇದ್ದಂಗೆ ಇತ್ತು. ಫುಲ್ ಕಮರ್ಷಿಯಲ್ ಸ್ಟ್ರೀಟ್ ವೈಬ್ ಬರ್ತಾಯಿತ್ತು. ಏನಪ್ಪ ಅಂದರೆ ಕಮರ್ಷಿಯಲ್ ಸ್ಟ್ರೀಟ್ಸಲ್ಲಿ ಇನ್ನೊಂದು ಸ್ವಲ್ಪ ಇನ್ನೂ ಜಾಸ್ತಿ ಗಿಜಿಬಿಜಿ ಗಿಜಿಬಿಜಿ ರಶ್ ಜಾಸ್ತಿ ಇರುತ್ತೆ, ಇನ್ನೊಂದು ಸ್ವಲ್ಪ ಕಡಿಮೆ. ಬಟ್ ಆ ಒಂದು ಕಂಪ್ಲೀಟ್ ಲೇನ್ ಶಾಪಿಂಗ್ ಲೇನ್ ಅಂತಲೇ ಇದೆ ಅಂತ ಹೇಳ್ತಾಯಿದ್ರು. ಸೊ ನನಗಂತೂ ಕಂಪ್ಲೀಟ್ ಅದು ಒಂಥರ ಫುಲ್ ಕಮರ್ಷಿಯಲ್ ಸ್ಟ್ರೀಟ್ ವೈಬೇ ಬರ್ತಾಯಿತ್ತು. ಓಕೆ, ಸೊ ಬನ್ನಿ ಇವಾಗ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಬೇಕು. ಆ್ಯಂಡ್ ಅಮ್ಮ ಬಂದ್ಬಿಟ್ಟು ಇವತ್ತು ಮೊಟ್ಟೆ ಸಾಂಬಾರು ಮಾಡ್ತೀನಿ ಅಂತ ಅದನ್ನು ಮಾಡ್ತಾಯಿದ್ದಾರೆ. ಸೊ ನನಗೆ ಮೊಟ್ಟೆ ಸಾಂಬಾರು ಮಾಡೋಕ್ಕೆ ಬರೋದಿಲ್ಲ, ನಾನು ಯಾವತ್ತೂ ಮಾಡಿಲ್ಲ. ನಾನು ಕರಿ ಥರ ಮಾಡ್ತೀನಿ, ಸುಮ್ಮನೆ ಎಗ್ ಬಾಯ್ಲ್ ಮಾಡಿಬಿಟ್ಟು ಅದನ್ನು ಕರಿ ಮಾಡೋದು. ಬಟ್ ಪುನೀತ್ಗೆ ಮೊಟ್ಟೆ ಸಾಂಬಾರು ತುಂಬ ಜಾಸ್ತಿ ಇಷ್ಟ. ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಮ್ಮಮ್ಮ ಮಾಡೋ ಥರ ಮೊಟ್ಟೆ ಸಾಂಬಾರು ಮಾಡು ಮಾಡು ಅಂತ. ಬಟ್ ನಂಗೆ ಬರಲ್ಲ, ನಾನು ನೋಡಿಕೊಂಡು ಇಲ್ಲ ಯಾವತ್ತು. ಸೊ ಇವತ್ತು ನೋಡ್ಕೊಳ್ಳೋಣ, ಹಾಗೂ ನಿಮ್ಮ ಜೊತೆ ಕೂಡ ಒಂದು ಪುಟ್ಟ ರೆಸಿಪಿನ ಶೇರ್ ಮಾಡ್ಕೊತೀನಿ. ಸೊ ನೋಡ್ಕೊಂಬನ್ನಿ, ಅಷ್ಟರಲ್ಲಿ ನಾನು ಹೋಗ್ಬಿಟ್ಟೆಲ್ಲ ಫುಲ್ ಫ್ರೆಶ್ ಅಪ್ ಆಗಿ ಬರ್ತೀನಿ. ಸೊ ಇವತ್ತು ಮೊಟ್ಟೆ ಸಾಂಬಾರಿಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಒಂಚೂರು, ಮತ್ತು ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಹಾಗೂ ರುಬ್ಕೊಳ್ಳೋದಕ್ಕೆ ಖಾರ ರುಬ್ಕೊಳ್ಳೋದಕ್ಕೆ ಮಾಮೂಲಿ ಚಕ್ಕೆ, ಲವಂಗ, ಒಂದು ಸ್ವಲ್ಪ ಕಾಯಿ, ಒಂದು ಸ್ವಲ್ಪ ಕಡಲೆನ ಹಾಕ್ಕೊಂಡು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪೆಲ್ಲ ಇದೆಯಲ್ಲ ಅದನ್ನೆಲ್ಲನೂ ಒಟ್ಟಿಗೆ ರುಬ್ಕೊಳ್ಬೇಕು. ಸೊ ಇದರಲ್ಲಿ ಬಂದುಬಿಟ್ಟು ನಮ್ಮ ಅತ್ತೆ ಹಾಕಿದ್ರಲ್ಲ ಪೌಡರು, ಸೊ ಇದು ಬಂದು ಮಟನ್ ಮಸಾಲ ಪೌಡರ್ ಅಂತ ಹಳ್ಳಿ ಕಡೆಯೆಲ್ಲರೂ ಮಾಡಿಟ್ಕೊಂಡಿರ್ತಾರೆ. ಸೊ ಆ ಥರ ಮಟನ್ ಮಸಾಲ ಪೌಡರ್ನ ಹಾಕಿದ್ದಾರೆ. ನಿಮ್ಮ ಹತ್ರ ಮಟನ್ ಮಸಾಲ ಪೌಡರ್ ಇಲ್ಲ ಅಂದರೆ ನೀವು ಸ್ವಲ್ಪ ಚಿಲ್ಲಿ ಪೌಡ್ರ್, ಸ್ವಲ್ಪ ಧನಿಯಾ ಪೌಡ್ರು, ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡು ರುಬ್ಕೋಬೋದು. ಅದಾದ ನಂತರ ಫಸ್ಟ್ ಇವಾಗ ಒಂದು ಕಡಾಯಿನಲ್ಲಿ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಿದ ತಕ್ಷಣವೇ ಮೊಟ್ಟೆನ ಹೊಡೆದು ಹಾಕ್ತಾಯಿದ್ದಾರೆ. ಸೊ ಇದು ಬೇಸಿಕಲಿ ಬಂದು ನಮ್ಮ ಅತ್ತೆ ಬಂದುಬಿಟ್ಟು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ ಮೊಟ್ಟೆ ಸಾಂಬಾರನ್ನ. ನಾನು ಯೂಶ್ವಲಿ ಕೇಳಿರೋದೇನಪ್ಪ ಅಂದರೆ ಮೊಟ್ಟೆನ ಡೈರೆಕ್ಟಾಗಿ ಹೊಡೆದು ಆ ಒಂದು ಮಸಾಲೆ ಒಳಗೆ ಕುದಿಸಿರುವಂಥ ಮಸಾಲೆ ಒಳಗೆ ಹಾಕೋದು. ಬಟ್ ಇವರು ಹೇಗೆ ಮಾಡ್ತಾರೆ ಅಂದರೆ ಮೊಟ್ಟೆನ ಈರುಳ್ಳಿ ಜೊತೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಾರೆ. ಅಂದರೆ ಬುರ್ಜಿ ಥರ ನಾವು ಮಾಡ್ತೀವಲ್ಲ ಬುರ್ಜಿ, ಸೊ ಅದೇ ರೀತಿಯಾಗಿ ಬುರ್ಜಿ ಥರ ಫ್ರೈ ಮಾಡ್ಕೊತಾರೆ. ಅದಾದ ನಂತರ ಅದರೊಳಗೆ ರುಬ್ಬಿಟ್ಕೊಂಡಿದ್ದಂಥ ಮಸಾಲೆನ ಉಯ್ದುಬಿಟ್ಟು ಒಂದೆರಡು ಸತಿ ಮಳ್ಳಿಸ್ತಾರೆ. ಸೊ ಅಲ್ಲಿಗೆ ಮೊಟ್ಟೆ ಸಾಂಬಾರು ರೆಡಿ ಆಗುತ್ತೆ. ಸೊ ಇವ್ರಿಗೆ ಬಂದು ಈ ರೀತಿಯಾದಂಥ ಮೊಟ್ಟೆ ಸಾಂಬಾರು ಇಷ್ಟ. ಆ್ಯಂಡ್ ತುಂಬ ಜನ ನಾನು ನೋಡಿರೋ ಪ್ರಕಾರ ಆ ಥರ ಒಡೆದ್ಬಿಟ್ಟು ಹಾಕ್ತಾರೆ. ನನಗೆ ಸೀರಿಯಸ್ಲಿ ಹೇಳ್ತೀನಿ, ನನಗೆ ಆ ಥರ ಇಷ್ಟ ಆಗಲ್ಲ. ಮೊಟ್ಟೆನ ಹೊಡೆದ್ಬಿಟ್ಟು ಈ ಥರ ಹಾಕ್ತಾರಲ್ಲ, ಅದೊಂಥರ ಹೊಲ್ಸದ ಸ್ಮೆಲ್ ಬರುತ್ತೆ ಅನ್ನೋ ಥರ ಫೀಲ್ ಆಗುತ್ತೆ. ನಾನು ಯಾವತ್ತೂ ಇನ್ಫ್ಯಾಕ್ಟ್ ಮೊಟ್ಟೆ ಸಾಂಬಾರು ತಿಂದೂ ಇಲ್ಲ, ನಮ್ಮ ಮನೇಲಿ ಮಾಡೋದು ಇಲ್ಲ, ನಮ್ಗೆ ಯಾರಿಗೂ ಜಾಸ್ತಿ ಇಷ್ಟ ಇಲ್ಲ ಅಂತ. ಬಟ್ ಈ ಥರ ಮಾಡಿದಾಗ ಟೇಸ್ಟ್ ಮಾಡಿದೆ ತುಂಬ ಚೆನ್ನಾಗಾಗಿತ್ತು. ನೀವು ಒಮ್ಮೆ ಬೈ ಚಾನ್ಸ್ ಈ ಥರ ಮಾಡ್ತೀರ ಅಂದರೆ ಕಾಮೆಂಟ್ ಮಾಡಿ, ಇಲ್ಲಾಂದರೆ ಈ ಥರನೂ ಮಾಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಟೇಸ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ತುಂಬ ಸಿಂಪಲ್ ರೆಸಿಪಿ. ಬೈ ಚಾನ್ಸ್ ಏನಾದರೂ ಟೈಮ್ ಇಲ್ಲ, ಒಂದು ಹತ್ತು ನಿಮಿಷಕ್ಕೆ ಅಡುಗೆ ಮಾಡಬೇಕು ಅಂದರೆ ಆರಾಮಾಗಿ ಮೊಟ್ಟೆ ಸಾಂಬಾರನ್ನ ಮಾಡಿಬಿಡ್ಬೋದು ಅಂತ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಇವತ್ತಿನ ವೀಡಿಯೋನ ಕೂಡ ಮುಗಿಸ್ತೀನಿ. I hope ನಿಮ್ಮೆಲ್ರಿಗೂ ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋನಲ್ಲಿ. ಮುಂದೆ ಕೂಡ ಇನ್ನೊಂದು ಎಕ್ಸೈಟೆಡ್ ವೀಡಿಯೋ ಬರೋದಿದೆ, ಸೊ ಡೆಫಿನೆಟ್ಲಿ ವೆಯ್ಟ್ ಮಾಡ್ತಾ ಇರಿ ಆ ವೀಡಿಯೋಗೋಸ್ಕರ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ಮತ್ತೆ ಸಿಗೋಣ ಮುಂದಿನ ವೀಡಿಯೋನಲ್ಲಿ. ಅಲ್ಲಿ ತನಕ bye, take care, love love.